ಕಲಬುರಗಿ ಜಿಲ್ಲೆಯ ಎಲ್ಲ ರೈತ ಮುಖಂಡರಿಂದ ವಿಶೇಷವಾಗಿ ರೈತರಿಗೆ ಅನ್ಯಾಯ ಆಗಿರ್ತಕ್ಕಂಥ ಏನು ಬೆಳೆ ವಿಮೆ ಆಗಿರ್ಬೋದು, ಏನು ಹೆಸರ ಉದ್ದ ಮುಂಗಾರಿ ಬಿತ್ತನೆಯಲ್ಲಿ ಬೆಳೆಗಳು ಫೇಲ್ ಆದರೂ ಅದು ಪರಿಹಾರ ಬರದೇ ಇರಬಹುದು. ಹಾಗೂ ತೊಗರಿ ಬೀಜವೂ ಸಹ ಸುಮಾರು ಬೀಜ ಬಿದ್ದು ಆ ಬೀಜವು ತೊಗರಿ ಬಿತ್ತನೆ ಆಗಿದ್ದರೂ ಸಹ ಫಲವತ್ತೆ ಬೆಳೆದರೂ ಸಹ ಒಂದು ಬೆಳೆ ಬರದಕ್ಕೋಸ್ಕರ ಅದರ ಪರಿಹಾರವೂ ಕೊಡದೆ ಒಂದು ಸರ್ಕಾರ ಕಣ್ಣು ಮುಚ್ಚಿ ಕುಳಿತಿದ್ದಕ್ಕೋಸ್ಕರ ಸರ್ಕಾರದ ಕಣ್ಣು ತೆರೆಯಲು ಒಂದು ಉಗ್ರವಾದ ರೈತ ಮುಖಂಡರೊಂದಿಗೆ ಸುಮಾರು ಅಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳಿಂದ 300, 350 ಬಂಡಿ, ಎತ್ತಿನ ಬಂಡಿಗಳೊಂದಿಗೆ ರೈತರು ಬಂದು ಹಾಗೂ ಇಡೀ ಕಲಬುರಗಿ ಜಿಲ್ಲೆಯ ಎಲ್ಲ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ರೈತ ಮುಖಂಡರು, ರೈತ ಅಭಿಮಾನಿಗಳು ಆ ಕಾರ್ಯಕ್ರಮದಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ ಸರ್ಕಾರದ ಕಣ್ಣು ತೆರೆದು ಏನು ರೈತರಿಗೆ ಬರಬೇಕಾಗಿರ್ತಕ್ಕಂಥ ಏನು ಪರಿಹಾರ ಹೆಕ್ಟೇರ್ ಮುಖಾಂತರ ಏನು ಸುಮಾರು 800 ಕೋಟಿಗಳೇನು ಅನುದಾನದ, ಅದಕ್ಕಿಂತ ಏನೇನು ಸರ್ಕಾರ ಏನು ತಾವೇ ಸರ್ವೆ ಮಾಡಿ ಏನು ಇಷ್ಟಿಷ್ಟು ರೈತರಿಗೆ ಇಷ್ಟು ಪರಿಹಾರ ಬೇಕಂತ ಏನ್ ಸಲ್ಲಿಸಿರಿ, ಆ ಪರಿಹಾರ ಧನ ನಮ್ಮ ರೈತರಿಗೆ ಬರುವವರೆಗೆ ನಾವು ಈ ಸ್ಟ್ರೈಕ್ ಮುನ್ನುಗ್ಗಬೇಕಾಗಿದ್ದು, ರೈತರು ಜಾಗೃತಿಯಿಂದ ನಾವು ಎಲ್ಲೇ ಹಳ್ಳಿಯಾಗ ಹೋದ್ರು ತಾವೇ ಸ್ವಇಚ್ಛೆಯಿಂದ ಆ ಸುತ್ತಮುತ್ತ ಕಲಬುರಗಿ ಸುತ್ತಮುತ್ತಲಿರ್ತಕ್ಕಂಥ ಹಳ್ಳಿಗಳಲ್ಲಿ ಸುಮಾರು 200, 300 ರೈತರು ಎತ್ತಿನ ಬಂಡಿ ಹಾಗೂ 200ರಿಂದ ಟ್ರ್ಯಾಕ್ಟರ್ಗಳನ್ನು ತೆಗೆದುಕೊಂಡು ಸ್ವಇಚ್ಛೆಯಿಂದ ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ jevargiಯ ತಾಲೂಕಿನ ಪ್ರತಿಯೊಂದು ಹಳ್ಳಿಯಿಂದ ರೈತ ನಾಯಕರು, ರೈತ ಅಭಿಮಾನಿಗಳು, ರೈತ ಮುಖಂಡರು ಆ ಈ 5ನೇ ತಾರೀಕಿನ ನಡುವೆ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿ ರೈತರಿಗೆ ಒಂದು ಪರಿಹಾರ ಹಾಗೂ ಮುಂಬರುವ ದಿನಗಳಲ್ಲಿ ಕಣ್ಣು ತೆರೆದು ರೈತರಿಗೆ ಏನೇ ಕಷ್ಟ ಬಂದರೂ ನಾವು ನೀವು ಸಂಗಾತಿ ಇರ್ತೀವಿ ಅಂತೇಳಿ ಸರ್ಕಾರಕ್ಕೆ ಒಂದು ಭಯ ಹುಟ್ಟಿಸ್ಬೇಕಾದ್ರೆ ಆ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಆ ಯಶಸ್ವಿ ಮಾಡಲು ಇಲ್ಲೇನು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ, ಎಲ್ಲ ತಾಲೂಕಿನ ಮುಖಂಡರು ಎಲ್ಲರಿಗೂ ಎಲ್ಲರೊಂದಿಗೆ ನಿಮ್ಗೆ ಕೈ ಮುಗಿದು ಕೇಳ್ಕೊಳ್ತೀವಿ. ಸಮಸ್ತ jevaragi ಕ್ಷೇತ್ರದ ರೈತ ಮುಖಂಡರು, ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಹಿರಿಯರು, ರಾಜಕೀಯ ಧುರೀಣರು ಬಂದು ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಂದ್ರೆ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ತೇನೆ.